ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittal bhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ವಿಶೇಷವಾದಂತಹ ಒಂದು ವಿಚಾರದೊಂದಿಗೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಕೇತು ರಹಸ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ಸಿಂಹರಾಶಿಯವರ ಮೇಲೆ ಕೇತು ಗ್ರಹದ ಒಂದು ರಹಸ್ಯಮಯವಾದ ಪ್ರಭಾವ ಯಾವ ರೀತಿಯಲ್ಲಿರಲಿದೆ ಈ ವರ್ಷ, ಹೊಸ ವರ್ಷದಲ್ಲಿ ಅನ್ನುವಂಥ ವಿಚಾರದಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ. ಸೊ ವಿಡಿಯೋ ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ, ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಶೇರ್ ಮಾಡಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಕೆಳ ಸಬ್ಸ್ಕ್ರೈಬ್ ಅಂತ ಬರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನು ಸಬ್ಜೆಕ್ಟ್ ವಿಚಾರಕ್ಕೆ ಬಂದರೆ, ಕೇತು ಗ್ರಹ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಸಂಪೂರ್ಣ ಆದಿಯಿಂದ ಅಂತ್ಯ, ಜನವರಿಯಿಂದ ಡಿಸೆಂಬರ್ ತನಕ ಕನ್ಯಾ ರಾಶಿಯಲ್ಲಿ ಇರಲಿದ್ದಾನೆ. ಸಿಂಹರಾಶಿಯ ಮೇಲೆ ಯಾವ ಪ್ರಭಾವ? ಯಾಕೆಂದ್ರೆ ಸಿಂಹರಾಶಿಗೆ ಕನ್ಯಾ ರಾಶಿ ದ್ವಿತೀಯ ಧನಸ್ಥಾನ ಆಗುತ್ತೆ. ನಿಮ್ಮ ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಕೇತುಗ್ರಹ ಇರ್ತಾನೆ ಅಂತಂದಾಗ ಅವನು ಯಾವ್ಯಾವ ವಿಚಾರದಲ್ಲಿ ನಿಮಗೆ ರಹಸ್ಯಮಯವಾಗಿ ತೊಂದರೆಗಳನ್ನು ಕೊಡ್ತಾ ಇರ್ತಾನೆ ಅನ್ನುವಂಥದ್ದನ್ನು ನೀವು ಮೊದಲೇ ತಿಳ್ಕೊಂಬಿಟ್ರೆ ನಿಮಗೆ ಅದನ್ನು ಅವಾಯ್ಡ್ ಮಾಡೋದು ಹೇಗೆ ಅನ್ನುವಂಥದ್ದು ಈಸಿ ಆಗುತ್ತೆ ಅಂತ. ನೋಡಿ, ಬಹಳ ಸಿಂಪಲ್ ಆಗಿ ಹೇಳಬೇಕು ಅಂದರೆ ಧನಸ್ಥಾನ ಹೇಳಿದ್ನಲ್ಲ, ಕೇತುಗ್ರಹ ವಿಘ್ನಕಾರಕ, ಆಬ್ಸ್ಟ್ಯಾಕಲ್ಸ್ ಕ್ರಿಯೇಟರ್ ಅಂತಾರೆ ಅವನು. ಸೊ ಅದರಿಂದ ವಿಘ್ನಕಾರಕನಾದಂತಹ ಕೇತುಗ್ರಹ ಧನಸ್ಥಾನದಲ್ಲಿದ್ದಾನೆ ಅಂದರೆ ಧನ ಅಂದರೆ ದುಡ್ಡಿನ ವಿಚಾರದಲ್ಲಿ ವಿಘ್ನಗಳು ಉಂಟಾಗ್ತದೆ. ಅಂದರೆ ಒಂದಿಷ್ಟು ತೊಂದರೆಗಳು, ಕಿರಿಕಿರಿಗಳು ಶುರುವಾಗತ್ತೆ. ದುಡ್ಡಿನ ವಿಚಾರವಾಗಿ ಸಿಂಹರಾಶಿಯವರಿಗೆ ಕಿರಿಕಿರಿ ಜಾಸ್ತಿ ಆಗುತ್ತೆ ಇಡೀ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ. ಯಾಕೆ? ಪಾಪಗ್ರಹ ಅಲ್ವಾ, ಶುಭಗ್ರಹ ಅಲ್ಲ. ಶುಭ ಸ್ಥಾನದಲ್ಲಿ ಪಾಪಗ್ರಹ ಆಗ್ಬಿಟ್ಟ ಯಾರು? ಕೇತುಗ್ರಹ. ಆದ್ರಿಂದ ಕೇತುಗ್ರಹದ ಒಂದು ಪ್ರಭಾವ ಸಿಂಹರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ದುಡ್ಡಿನ ವಿಚಾರದಲ್ಲಿ ಕಿರಿಕಿರಿ, ದುಡ್ಡಿನ ವಿಚಾರದಲ್ಲಿ ಜಗಳ ಮನಸ್ತಾಪಗಳು, ದುಡ್ಡಿನ ವಿಚಾರದಲ್ಲಿಯೇ ನಿಮಗೆ ಹೆಚ್ಚಿನದಾದಂತಹ ಚಿಂತೆ ತಾಪತ್ರಯಗಳನ್ನು ಕೇತುಗ್ರಹ ರಹಸ್ಯಮಯವಾಗಿ ಶುರು ಮಾಡಿಬಿಡ್ತಾನೆ. ಆದ್ದರಿಂದ ನೀವು ಕ್ಯಾಶ್ ಹ್ಯಾಂಡಲಿಂಗ್ ಅಂತಾರಲ್ಲ, ದುಡ್ಡಿನ ಒಂದು ವ್ಯವಹಾರಗಳು, ಅದ್ರ ಬಗ್ಗೆ ಬಹಳ ಎಚ್ಚರಿಕೆ, ಜಾಗರೂಕತೆಯಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬಹಳ ಜಾಗರೂಕತೆಯಾಗಿ ಮಾಡಿಸ್ಕೋಬೇಕು, ಏನು ಬಳಸ್ಕೋಬೇಕು. ಯಾಕೆ ಅಂತಂದರೆ ಇಲ್ಲಿ ಬಹಳ ಗಮನಿಸಬೇಕಾದಂಥ ವಿಚಾರ, ದುಡ್ಡು ಎಂಥವರ ಮಧ್ಯೆಯೂ ಸಹ, ಎಂತಹ ಪ್ರಾಣ ಸ್ನೇಹಿತರ ಮಧ್ಯೆಯೂ ಕೂಡ ದುಡ್ಡು ದೊಡ್ಡ ಜಗಳವನ್ನು ಸೃಷ್ಟಿ ಮಾಡ್ಬೋದು. ಏನೋ ಒಡ ಹುಟ್ಟಿದವರ ನಡುವೆಯೂ ಸಹ ದುಡ್ಡು ದೊಡ್ಡ ಜಗಳವನ್ನು ಸೃಷ್ಟಿ ಮಾಡ್ಬೋದು. ದುಡ್ಡಿನ ಕೈನಲ್ಲಿ ಏನು ಅಸಾಧ್ಯ ಹೇಳಿ, ಎಂಥ ಬೇಕಾದ್ರೂ ಸಮಸ್ಯೆ ಕೊಂಡು ಬಿಡ್ಬೋದು. ಆದ್ದರಿಂದ ಸಂಬಂಧಗಳಿಗೆ ಪ್ರಾಧಾನ್ಯತೆ, ದುಡ್ಡಿಗಲ್ಲ ಅನ್ನುವ ರೀತಿಯಲ್ಲಿ ಆಗಬೇಕು ಅಂತಂದರೆ, ದುಡ್ಡಿನ ಚಿಂತೆ ನಿಮಗೆ ಕಡಿಮೆ ಆಗಬೇಕು ಅಂದರೆ ಕೇತುವಿನ ಆರಾಧನೆ ಮಾಡಬೇಕು. ಬಹಳ ವಿಶೇಷ. ನಾನು ನಾನು ಕೇತು ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಮೂಲ ಕಾರಣ, ಜನವರಿ ಹನ್ನೊಂದನೇ ತಾರೀಕು kethu jayanthi, ಕೇತು ಗ್ರಹದ ಬಹಳ ವಿಶೇಷವಾದಂತಹ ದಿವಸ. ಕೇತುವಿನ ಆರಾಧನೆ ಮಾಡ್ಕೊಳ್ಳೋಕೆ ಜನವರಿ ಹನ್ನೊಂದನೇ ತಾರೀಕು ಮಾರ್ಗಶೀರ್ಷ ಅಮಾವಾಸ್ಯೆ. ಆದ್ದರಿಂದ ಈ ವಿಡಿಯೋ ಎಂಡ್ರೆ ಅದ್ರ ಬಗ್ಗೆ ವಿಶೇಷವಾಗಿ ಪರಿಹಾರ ಮಾರ್ಗಗಳನ್ನು ತಿಳಿಸಿದ್ದೇನೆ, ಅದರಲ್ಲಿ ತಿಳಿಸ್ತೇನೆ. ಸೊ ದುಡ್ಡಿನ ವಿಚಾರವಾಗಿ ತುಂಬ ಕಿರಿಕಿರಿ ಅಂದಾಗ ನಿಮಗೆ ಬರಬೇಕಾದ ದುಡ್ಡಿರಲಿ, ನೀವು ಹೊರಗಡೆಯವರಿಗೆ ಕೊಟ್ಟಿರ್ತಕ್ಕಂಥ ದುಡ್ಡಿರಲಿ, ಅಥವಾ ಅತ್ಯಂತ ಅವಶ್ಯಕವಾಗಿ ಸಡನ್ನಾಗಿ ಯಾರಿಗೋ ಹೆಲ್ತ್ ಎಮರ್ಜೆನ್ಸಿ ಆಯಿತು, ದುಡ್ಡಿನ ಬಗ್ಗೆ ಕಿರಿಕಿರಿ, ಶಾರ್ಟೇಜ್. ದುಡ್ಡಿಲ್ವಾ ಅಂದರೆ ದುಡ್ಡು ಇರ್ತದೆ, ಬಟ್ ಆ ಟೈಮಿಗೆ ಊಟಕ್ಕೆ ಉಪ್ಪಿನಕಾಯಿ ಟ್ರೈನ್ ಮೇಲೆ ಟಿಕೆಟ್ ಅನ್ನೋ ಥರ ಆಗುತ್ತೆ ದುಡ್ಡು. ಅರ್ಥ ಆಯ್ತಲ್ವಾ? ಬರೋ ದುಡ್ಡು ಒಟ್ಟಿಗೆ ಬರ್ತದ ಇಲ್ಲ, ತುಂಡು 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 ತುಂಡಾಗಿ ಬರುತ್ತೆ. ಒಂದು ಲಕ್ಷ ಬರಬೇಕಾಗಿತ್ತು, ಮೂರು ಸಾವಿರ, ಐದು ಸಾವಿರ, ಹತ್ತು ಸಾವಿರ, ಎಲ್ಲಿ ಬಂತು ಎಲ್ಲಿ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸೊ ಹೀಗೆ ಬರಬೇಕಾದಂತಹ ದುಡ್ಡು ಯಾವುದು ಸಮಯಕ್ಕೆ ಸರಿಯಾಗಿ ಸಿಗಲ್ಲ, ಅವಶ್ಯಕತೆಗೆ ಆ ಸಮಯಕ್ಕೆ ಸರಿಯಾಗಿ ದುಡ್ಡು ಸಿಗಲ್ಲ. ಸಿಂಹರಾಶಿಗೆ ದೊಡ್ಡ ತಲೆನೋವು ಅದೇ ಆಗಿರುತ್ತೆ. ಕೇತುವಿನ ರಹಸ್ಯ ಪ್ರಭಾವ, ದುಡ್ಡಿನ ವಿಚಾರದಲ್ಲಿ ಕಿರಿಕಿರಿ, ದುಡ್ಡು ತುಂಡು ತುಂಡು ತುಂಡಾಗಿ ನಿಮಗೆ ಅವಶ್ಯಕತೆಗೆ ಸಮಯಕ್ಕೆ ಸರಿಯಾಗಿ ಸಿಗದಂತೆ ನೋಡಿಕೊಳ್ಳುವುದು. ನೆಕ್ಸ್ಟ್, ಕುಟುಂಬ ಸ್ಥಾನವೂ ಅದೇ ಆಗಿರುತ್ತೆ. ಕುಟುಂಬ ಸ್ಥಾನ ಅದೇ ಅಂದ ತಕ್ಷಣ ಏನಾಗುತ್ತೆ, ಸಿಂಹರಾಶಿಯವರ ಫ್ಯಾಮಿಲಿ ಮ್ಯಾಟರ್ಸ್ ತುಂಬ ದೊಡ್ಡ ಸಮಸ್ಯೆ ಆಗ್ಬಿಡುತ್ತೆ ಅವ್ರಿಗೆ. ಇಡೀ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮನೆಯಲ್ಲಿ ಗುಟ್ಟಾಗಿದ್ದಂತಹ ಜಗಳ ಮನಸ್ತಾಪಗಳು ಬೀದಿಗೆ ಬಂದ್ಬಿಡ್ತವೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ನಿಮ್ಮ ಮನೇಲಿ ಜಗಳ, ನಿಮ್ಮ ಮನೇಲಿ ಒಬ್ರಿಗೆ ಕಂಡ್ರೆ ಒಬ್ರಿಗೆ ಆಗಲ್ಲ, ನಿಮ್ಮ ಮನೇಲಿ ದೊಡ್ಡ ಒಂದು ಕಂದಕ ಏರ್ಪಟ್ಬಿಟ್ಟಿದೆ, ಸಂಬಂಧಗಳಲ್ಲಿ ಕಂದಕವಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ಜಗಜ್ಜಾಹಿರ, ಹಾಂ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಯಾಕೆ? ಕುಟುಂಬದಲ್ಲಿ ಕಿರಿಕಿರಿ ಜಾಸ್ತಿ. ಒಂದೇ ಮನೆಯಲ್ಲಿರ್ತಕ್ಕಂಥವ್ರ ಮಧ್ಯೆಯೂ ಕಿರಿಕಿರಿ ಆಗಬಹುದು, ಅಥವಾ ಬೇರೆ ಬೇರೆ ಕಡೆ ಇರ್ತಕ್ಕಂಥ ಸಂಬಂಧಿಗಳ ನಡುವೆಯೂ ಸಹ ಕಿರಿಕಿರಿ ಆಗ್ಬಹುದು. ಸಂಬಂಧಿಗಳು ಯಾರೂ ನಮ್ಮಂಗಿಲ್ಲ ಸರ್, ನಮ್ಮ ನೆಂಟರಿಷ್ಟರೇ ನಮಗೆ ದೊಡ್ಡ ಶತ್ರುಗಳು ಅನ್ನೋ ಥರ ಆಗ್ಬಿಡುತ್ತೆ ನಿಮಗೆ. ಯಾಕೆ ಅಂದರೆ ನಿಮ್ಮ ಹಾಗೂ ನಿಮ್ಮ ನೆಂಟರಿಷ್ಟರು, ನಿಮ್ಮ ಹಾಗೂ ನಿಮ್ಮ ಸಂಬಂಧಿಕರು, ನಿಮ್ಮ ಹಾಗೂ ನಿಮ್ಮ ಕುಟುಂಬದವರ ನಡುವೆ ಒಂದು ಕಂದಕವನ್ನ, ಜಗಳ ಮನಸ್ತಾಪಗಳನ್ನ ಕೇತು ದ್ವಿತೀಯದಲ್ಲಿ ಕೂತ್ಕೊಂಡು ಕೊಡ್ತಾ ಇರ್ತಾನೆ. ನಿಮಗೆ ಫೀಲ್ ಆಗತ್ತೆ, ನಿಮ್ಮ ಫ್ಯಾಮಿಲಿಯವರೇ ನಿಮಗೆ ತುಂಬ ಕಿರಿಕಿರಿ ಕೊಡ್ತಾ ಇದ್ದಾರೆ ಅನ್ನೋ ಫೀಲಿಂಗ್ ಬಂದ್ಬಿಡುತ್ತೆ ನಿಮಗೆ. ಯಾರು ಬೇರೆ ಇರಲ್ಲ ಸರ್, ನಮ್ಮವರೇ ನಮ್ಗೆ ದೊಡ್ಡ ಶತ್ರುಗಳು, ನಮ್ಮ ಫ್ಯಾಮಿಲಿಯವ್ರು ನಮ್ಗೆ ತುಂಬ ಕಿರಿಕಿರಿ ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ಶುರು ಮಾಡ್ತೀರಾ ನೀವು. ಸೊ ಒಂದು ಒಟ್ಟು ಕುಟುಂಬ ಕೂಡ ಬಿಟ್ಟು ತುಂಡಾಗುವಂತಹ ಸಾಧ್ಯತೆ ಈ ಸಿಂಹರಾಶಿಯವರು ಯಾವ ಮನೆಯಲ್ಲಿರ್ತಾರೋ ಅಲ್ಲಾಗುವ ಸಾಧ್ಯತೆ ಇದೆ. ಯಾರ್ದೋ ಮನೆಯಲ್ಲಿ ಸಿಂಹರಾಶಿಯವರೇ ಹೆಚ್ ಒ ಡಿ, ಹೆಚ್ ಒ ಏನು family, head of the family, ಮನೆಯ ಮುಖ್ಯಸ್ಥರು ಸಿಂಹರಾಶಿಯವರು ಅಂತಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆ ಮನೆಯಲ್ಲಿ ಎಲ್ಲ ಫುಲ್ ಕುಟುಂಬ ಕಲಹಗಳಾಗಿ ಎಲ್ಲ ಬೇರಾಗುವ ಸಾಧ್ಯತೆ ತೀರಾ ಜಾಸ್ತಿ ಇರುತ್ತೆ. ಹಂಗಾಗದೇ ಇರಲಿ ಭಗವಂತನಲ್ಲಿ ಪ್ರಾರ್ಥನೆ. ಬಟ್ ಸಾಧ್ಯತೆ ನಾನು ಹೇಳಿದ್ದು, ಅದಾಗದಂತೆ ಕೇತುವಿನ ಆರಾಧನೆ ಮಾಡ್ಕೊಳ್ಳಿ. kethu jayanthi ಜನವರಿ ಹನ್ನೊಂದನೇ ತಾರೀಕು ನೆನಪಿಟ್ಕೊಳ್ಳಿ. ವಿಶೇಷ ಪರಿಹಾರ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ. ಇನ್ನು ಮೂರನೇದಾಗಿ, ರಹಸ್ಯಮಯವಾಗಿ ಕೇತು ಗ್ರಹದ ಪ್ರಭಾವ ನಿಮ್ಮ ಆರೋಗ್ಯದ ಮೇಲೂ ಸಹ ಬೀಳುತ್ತದೆ. ಏನೋ ಒಂದು ಸಮಸ್ಯೆ ಸರ್, ನೆಗಡಿ ಇತ್ತು, ಕಡಿಮೆ ಆಯಿತು, ಗಂಟ್ಲು ನೋವು ಶುರುವಾಯಿತು.
ಗಂಟ್ಲು ನೋವಿತ್ತು, ಕಡಿಮೆ ಆಯಿತು, ಎದೆ ಉರಿ ಶುರುವಾಯಿತು ಅಂತ. ಎದೆ ಉರಿ ಇತ್ತು, ಕಡಿಮೆ ಆಯಿತು, ಹೊಟ್ಟೆ ನೋವು ಶುರುವಾಯಿತು. ಹೊಟ್ಟೆ ನೋವಿತ್ತು, ಕಡಿಮೆ ಆಯಿತು, ಮತ್ತೊಂದೇನೋ ಶುರುವಾಯಿತು, ತಲೆನೋವು ಶುರುವಾಯಿತು. ಸೊ ಇದನ್ನ ಎಂಡ್ ಈ ಕೆಲಸ ನಿಮ್ಮ ಜಾಬಲ್ಲೆಲ್ಲ ಹೇಳ್ತಾರೆ, ಏ ಇವತ್ತೇನಪ್ಪ, ಇವತ್ತೇನು ರೋಗ ಹೇಳ್ತೀಯೋ, ಇವತ್ತೇನು ಆರೋಗ್ಯ ಬಾಧೆ, ಇವತ್ತೇನು ಹೊಸದೇನೋ ಅಂದರೆ ನೀವು ಹಾಸ್ಯದ ಒಂದು ವಸ್ತು ಆಗ್ಬಿಡುತ್ತೆ, ನಿಮ್ಮ ಒಂದು ವಿಷಯ ಆಗ್ಬಿಡುತ್ತೆ. ನಿಮ್ಮ ಆರೋಗ್ಯ ಎಲ್ಲರಿಗೂ ಹಾಸ್ಯದ ವಿಷಯ ಆಗ್ಬಿಡುತ್ತೆ. ಏನೋ ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಅಂತ ಗಾದೆ ಇದೆಯಲ್ಲ, ಆ ಥರ ದುಃಖ ಆಗತ್ತೆ. ಯಾಕೆ ಅಂತಂದರೆ ನಿಜವಾಗಿ ಎಲ್ಲೂ ಸುಳ್ಳು ಹೇಳದೆ ನಿಜವಾಗಿ ನಿಮಗೆ ಆರೋಗ್ಯ ಬಾಧೆ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಆದರೆ ಎದುರುಗಡೆ ಇರ್ತಕ್ಕಂಥವರೆಲ್ಲರೂ ನೀವೆಲ್ಲೋ ಕೆಲಸಕ್ಕೆ ಕೆಲಸ ಮಾಡಬೇಕು ಅನ್ನೋ ಕೆಲಸದಿಂದ ತಪ್ಪಿಸ್ಕೊಳ್ಳೋಕೋ ಅಥವಾ ಏನೋ ಒಂದು ಬೇರೆ ಒಂದು ಕಾರಣದಿಂದ ಸುಳ್ಳು ಹೇಳ್ತಾ ಇದ್ದೀರಾ ನೀವು ಅಂತ ಅನ್ಕೊಂಡ್ಬಿಡ್ತಾರಲ್ಲ, ಅದು ನಿಮಗೆ ತುಂಬ ಹರ್ಟ್ ಆಗತ್ತೆ. ಅನಾರೋಗ್ಯ ನಿಮಗೆ ಹರ್ಟ್ ಆಗಲ್ಲ, ಯಾರು ನಿಮ್ಮ ಮಾತನ್ನು ನಂಬುತ್ತಾ ಇಲ್ವಲ್ಲ ಇದು ನಿಮಗೆ ಹರ್ಟ್ ಆಗತ್ತೆ, ಬಹಳ ಬೇಸರ ಆಗತ್ತೆ. ಏನು ಗುರುಗಳೇ, ಸತ್ಯಕ್ಕೆ ಬೆಲೆ ಇಲ್ವಾ, ನಾನು ಸತ್ಯ ಹೇಳ್ತಾ ಇದ್ದೇನೆ, ಯಾಕೆ ಯಾರು ನಂಬ್ತಾ ಇಲ್ಲ, ಯಾಕೆ ಭಗವಂತ ಈ ಥರ ಮಾಡ್ತಾ ಇದೆಯಾ ಅನ್ನುವ ಒಂದು ಮನಸ್ಥಿತಿ ದ್ವಿತೀಯದ ಕೇತು ನಿಮಗೆ ಕೊಡುವ ಸಾಧ್ಯತೆ ಜಾಸ್ತಿ. ಇನ್ನು ನಾಲ್ಕನೇದಾಗಿ ಕೇತುವಿನಿಂದ ಆಗುವಂತಹ ದೋಷ ಏನಪ್ಪಾ ಅಂದರೆ ವಿದ್ಯಾರ್ಥಿಗಳಿಗೆ ವಿದ್ಯೆಯ ವಿಚಾರದಲ್ಲಿ ಅಥವಾ ಮಾತು, ಬಹಳ ವಿಶೇಷವಾಗಿ ನಿಮ್ಮ ಮಾತು ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು ಸಿಂಹರಾಶಿಯವರು. ನೀವೇನೋ ಮಾತಾಡಿದ್ರೆ ಇನ್ನೊಂದೇನೋ ಅರ್ಥ ಆಗ್ಬಿಡುತ್ತೆ. ಹಾಗೂ ಯಾರಿಗೂ ದಯವಿಟ್ಟು ಮಾತು ಕೊಡೋಕೆ ಹೋಗಬೇಡಿ ಸಿಂಹರಾಶಿಯವರು, ನಾನು ಈ ವರ್ಷ ಗ್ಯಾರಂಟಿ ಮಾಡಿಕೊಡ್ತೀನಿ ಅಂತ. ಅಥವಾ ಯಾರ ಹತ್ರ ಮಾತು ತಗೊಳಕ್ಕೂ ಹೋಗ್ಬೇಡಿ, ಆಯಿತಾ ಪ್ರಾಮಿಸ್ ಮಾಡು ಮಾಡ್ಕೊಡ್ತೀನಿ ಅಂತ, ಮಾತು ಕೊಡೋಣ ಮಾಡ್ಕೊಡ್ತೀನಿ ಅಂತ ಅಂತ. ಯಾಕೆ ಅಂದರೆ ನೀವು ನೀವು ಕೊಟ್ಟ ಮಾತಾಗಿರಬಹುದು ಅಥವಾ ನಿಮಗೆ ಇನ್ನೊಬ್ಬರು ಕೊಟ್ಟ ಮಾತಾಗಿರಬಹುದು. ಒಂದೇ ನೀವೇ ಮಾತು ಕೊಟ್ಟು ಅದನ್ನು ನೆರವೇರಿಸಲ್ಲ, ಅಥವಾ ನಿಮಗೆ ಮಾತು ಕೊಟ್ಟವ್ರು ಯಾರು ನೆರವೇರಿಸಲ್ಲ, ಅದನ್ನು ನೆರವೇರಿಸಲ್ಲ. ದ್ವಿತೀಯದ ಕೇತುವಿನಿಂದ ಆ ಮಾತನ್ನು ನೆರವೇರಿಸಲಿಕ್ಕೆ, ನೀವು ಕೊಟ್ಟ ಮಾತಾದರೆ ನಿಮಗೆ ವಿಘ್ನಗಳು ಜಾಸ್ತಿ, ಕೊಟ್ಟ ಮಾತನ್ನು ನೆರವೇರಿಸಲಿಕ್ಕೆ ನಿಮಗೆ ಸಾಕೋಬೇಕಾಗತ್ತೆ. ನಾನು ಯಾಕಾರ ಅವ್ರಿಗೆ ಹೇಳದ್ನೋ ನಾನು ಮಾಡ್ಕೊಡ್ತೀನಿ ಅಂತ, ನಾನು ಹೇಳಬಾರ್ದಾಗಿತ್ತು, ಇವತ್ತು ನೋಡಿ ಅಲಿತಾ ಇದ್ದೀನಿ ನಾನು ಅನ್ನೋಂಗೆ. ಅರ್ಥ ಆಯ್ತಲ್ವಾ? ಅಥವಾ ನಿಮ್ಮ ಕುಟುಂಬದವರೋ, ನಿಮ್ಮ ಸ್ನೇಹಿತರೋ, ನಿಮ್ಮ ಬಾಳ ಸಂಗಾತಿಯೋ ಯಾರು ಹೇಳ್ತಾರೆ, ಮಾತು ಯಾಕೆ ಕೊಟ್ಟೆ, ನಿನ್ನ ಕೈಲಿ ಆಗಲ್ಲ ಅಂತ ಗೊತ್ತಾನೆ, ಮತ್ತೆ ಯಾಕೆ ಮಾತು ಕೊಡೋಕೆ ಹೋದೆ? ಅಥವಾ ಅವ್ನು ಮಾಡ್ಕೊಡಲ್ಲ ಅಂತ ನಾನು ಅವತ್ತೇ ಹೇಳಿದೆ, ಇಲ್ಲ ಮಾಡ್ಕೊಡ್ತಾರೆ ಮಾಡ್ಕೊಡ್ತಾರೆ ಅಂದೆ, ನೋಡಿದ್ವಿ ಕೈ ಕೊಟ್ಟರು. ನಿಮ್ಮ ಕೆಲಸ ಮಾಡ್ಕೊಡೋಕೆ ಅವ್ರಿಗೂ ಆಗಲ್ಲ, ಇನ್ನೊಬ್ರು ಅವರು ಮಾತು ತಪ್ತಾರೆ ಅಥವಾ ನೀವು ಮಾತು ತಪ್ತೀರ. ಆದ್ದರಿಂದ ಮಾತಿಗೆ ಅಷ್ಟು ಇದಿಲ್ಲ, ನೀವು ಎಲ್ಲೂ ಮಾತು ಕೊಡೋಕೆ ಹೋಗ್ಬೇಡಿ. ಯಾರು ನಿಮಗೆ ಮಾತು ಕೊಟ್ಟರೆ ಇದ್ರಲ್ಲಿ ಮಾಡ್ಕೊಡ್ತೀನಿ ಅಂತ ಅದನ್ನು ಹೆಚ್ಚು ನಂಬ್ಕೊಳ್ಳೋಕ್ಕೂ ಹೋಗಬೇಡಿ, ಆಗೋದು ಬಹಳ ಕಷ್ಟ ಇದೆ. ಸೊ ಇದು ಇಷ್ಟು ರಹಸ್ಯಮಯವಾದ ವಿಚಾರಗಳಾಗಿತ್ತು ಕೇತುಗ್ರಹದ ಪ್ರಭಾವ. ಇನ್ನು ಪರಿಹಾರದ ವಿಚಾರ ಅತ್ಯಂತ ಪ್ರಮುಖವಾದ ವಿಚಾರ. ನೀವು ಪರಿಹಾರ ಏನು ಮಾಡ್ಕೋಬೇಕು ಇದಕ್ಕೆಲ್ಲ ಅಂದರೆ, ಮಹಾಗಣಪತಿಯ ಆರಾಧನೆ. ಕೇತುಗ್ರಹದ ಯಾವುದೇ ಸಮಸ್ಯೆ ಇದ್ದರೂ ಸಹ ಪರಿಹಾರ ಮಹಾಗಣಪತಿಯ ಆರಾಧನೆ ಮೊದಲು ಬರ್ತದೆ. ಆದ್ದರಿಂದ ಪ್ರತಿ ದಿವಸ ಮನೆಯಲ್ಲಿ ನೀವು ಬೆಳಗ್ಗೆ ಎದ್ದು ಸ್ನಾನ ಆದಮೇಲೆ ಗಣೇಶ ಅಷ್ಟೋತ್ತರ, ಗಣೇಶನ ಸ್ತೋತ್ರಗಳೆಲ್ಲ ಒಂದಿಷ್ಟು ಪಠನೆ ಮಾಡ್ಕೊಳ್ಬಹುದು. ದಿನ ಬೆಳಗ್ಗೆ ಎದ್ದು ಮನೆ ಹತ್ರ ಇರುವ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣ ನಮಸ್ಕಾರ ಮಾಡ್ಕೊಂಡು ಆಮೇಲೆ ನೀವು ಕೆಲಸಕ್ಕೆ ಹೋಗ್ಬೋದು. ಅಥವಾ ತಿಂಗಳಿಗೊಮ್ಮೆ ಬರುವ ಸಂಕಷ್ಟಹರ ಚತುರ್ಥಿ ಇರುತ್ತಲ್ಲ, ಹುಣ್ಣಿಮೆ, ಹುಣ್ಣಿಮೆಯ ನಂತರ ಕೃಷ್ಣ ಪಕ್ಷದ ತದಿಗೆ ಉಪರಿ ಚತುರ್ಥಿ ಬರುವ ಸಂಕಷ್ಟ ಚತುರ್ಥಿ, ಗಣೇಶನ ದೇವಸ್ಥಾನದಲ್ಲ ಸಂಕಷ್ಟ ಸಂಕಷ್ಟ ಅಂತ ಮಾಡ್ತಿರ್ತಾರಲ್ಲ, ಸೊ ಪ್ರತಿ ತಿಂಗಳು ಆ ಸಂಕಷ್ಟಹರ ಚತುರ್ಥಿಯ ದಿವಸ ಬೆಳಗ್ಗೆಯಿಂದ ಉಪವಾಸ ಇದ್ದು ಸಂಜೆ ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಗಳನ್ನು ಮುಗಿಸಿಕೊಂಡು ಅಲ್ಲಿಂದ ನಂತರ ರಾತ್ರಿ ಚಂದ್ರ ದರ್ಶನ ಮಾಡಿ ನಂತರ ನೀವು ಊಟ ಮಾಡ್ತಕ್ಕಂಥದ್ದು ಉತ್ತಮ, ನಿಮ್ಮ ಆರೋಗ್ಯ ಸಹಕರಿಸಿದರೆ. ಇಲ್ಲ ಅಂದ್ರೆ ಆ ಸಾಹಸ ಕೈ ಹಾಕ್ಬೇಡಿ, ಮಿಕ್ಕಿದ್ದೆಲ್ಲ ಮಾಡ್ಕೊಳ್ಳಿ. ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥದ್ದು ಗಣ ಕೇತುವಿನ ಆರಾಧನೆ ಅಂದರೆ, ನಾನು ಅದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಜನವರಿ ಹನ್ನೊಂದನೇ ತಾರೀಕು ಕೇತು ಜಯಂತಿಯೇ ಇರುವುದರಿಂದ kethu jayanthi ಎಂದು ನಾವು ಕೇತು ಗ್ರಹದ ಹೋಮವನ್ನು ಮಾಡ್ತಾ ಇದ್ದೇವೆ. ಸಹಸ್ರ ಸಂಖ್ಯೆಯಲ್ಲಿ, ಅಷ್ಟೋತ್ತರ ಸಹಸ್ರ, ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕೇತುಗ್ರಹಕ್ಕೆ ವಿಶೇಷವಾದಂತಹ ಸಹಸ್ರ ಕೇತು ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಒಂದು ಸಾವಿರದ ಎಂಟು ಸಂಖ್ಯೆಯಲ್ಲಿ ಕೇತುಗ್ರಹಕ್ಕೆ ಹೋಮವನ್ನು ಮಾಡಿ, ಅದರ ಜೊತೆಯಲ್ಲಿ ಈ ಕೇತು ನಿಮಗೆ ಈ ದೃಷ್ಟಿಕಾರಕನಾಗ್ಬಿಡ್ತಾನೆ. ಚತುರ್ಥದ ಕೇತು ಏನಾಗುತ್ತೆ, ನಿಮ್ಮ ಮಾತುಗಳು ಇದರಿಂದ ನಿಮಗೊಂದಿಷ್ಟು ದೃಷ್ಟಿ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಏ ಕರೆಕ್ಟಾಗಿ, ಏ ಅದ್ಭುತವಾಗಿ ಹೇಳ್ತಾರಲ್ಲ ಅಂತ. ಆಮೇಲೆ ನೀವು ಮಾತು ತಪ್ತೀರಾ, ಅವರು ಒಂದಿಷ್ಟು ದೋಷಗಳು ಜಾಸ್ತಿ ಆಗುತ್ತೆ ನಿಮಗೆ. ಸೊ ಅದರಿಂದ ಆ ನೆಗೆಟಿವ್ ಎನರ್ಜಿ ದೃಷ್ಟಿ ಕಡೆಯಿಂದನೋ ನೆಗೆಟಿವ್ ಏನು ಬರುತ್ತಲ್ಲ ಅದು ನಿಮ್ಮನ್ನು ಬಿಟ್ಟು ಹೋಗಬೇಕು. ಕೇತುವು ದೃಷ್ಟಿ ಇತ್ಯಾದಿಗಳಿಗೆ ಕಾರಕನಾಗಿರ್ತಾನೆ, ಅದು ದೋಷ ಪರಿಹಾರವಾಗಬೇಕು ಅನ್ನುವ ಕಾರಣದಿಂದ ನಾವು ವಿಶೇಷವಾಗಿ ಒಂದು ಪ್ರಸಾದವನ್ನು ಕೊಡ್ತಾ ಇದ್ದೇವೆ. ಅದೇ ಕೃಷ್ಣಕೀಲಕ ರತ್ನ. ಈ ಒಂದು ವಸ್ತು ಇದೆಯಲ್ಲ ರತ್ನ, ಇದು ನೀವು ಮಲಗುವಾಗ ನಿಮ್ಮ ತಲೆದಿಂಬು ಕೆಳಗೆ ಅಥವಾ ನಿಮ್ಮ ಹಾಸಿಗೆಯ ಕೆಳಗಡೆ ಇಟ್ಕೊಂಡು ಅದ್ರ ಮೇಲೆ ಹಾಸಿಗೆ ಹಾಸ್ಕೊಂಡು ಮಲ್ಕೊಂಬಿಡ್ರಿ, ತೆಳ್ಳಗಿನ ಹಾಸಿಗೆ ಅದ್ರ ಮೇಲೆ ಹಾಸ್ಕೊಂಡು ಮಲ್ಕೊಳ್ಳಿ, ನಿಮ್ಮ ಬಾಡಿ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ಆ ನಿಮ್ಮ ಸೂಕ್ಷ್ಮ ಶರೀರದ ಶುದ್ಧೀಕರಣ ಆಗಲಿದೆ. ಯಾಕೆ ಆ ನಿಮ್ಮ ಏನು ನೀವು ಬೆಳಗಿಂದ ಎಲ್ಲೆಲ್ಲೋ ಓಡಾಡಿರ್ತೀರ, ಮೂರು ರಸ್ತೆ ಸಿರೋ ಜಾಗದಲ್ಲಿ ಯಾರೋ ಏನೋ ಹೊಡೆದಾಕಿರ್ತಾರೆ, ನೀವು ಅದನ್ನು ದಾಟ್ಕೊಂಡ್ ಬಂದಿರ್ತೀರಾ, ಮನೇಲಿ ಬಂದು ಕಿತ್ತಾಡ್ತೀರಾ, ಎಲ್ಲೋ ಹಾಸ್ಪಿಟ್ಲು ಮತ್ತೊಂದು ಇನ್ನೊಂದು ಯಾವುದೋ ಒಂದು ಕಡೆ ಹೋಗಿರ್ತೀರಾ, ಅಥವಾ ಯಾವುದೋ ಒಂದು ನೆಗೆಟಿವ್ ಒಂದು ಕೆಟ್ಟ ಗಾಳಿ ಅಂತಾರಲ್ಲ ಅದನ್ನೆಲ್ಲ ದಾಟ್ಕೊಂಡು ಬರ್ತೀರಾ, ಮನೇಲೆಲ್ಲ ಭಯ ಭಯ ಆಗುವಂಥದ್ದು, ಹೆದರಿ ಬೆವರ್ತಕ್ಕಂಥದ್ದು, ಇದೆಲ್ಲ ಕಡಿಮೆ ಆಗಬೇಕು ಅಂತಂದರೆ ನಿಮಗೊಂದು ಶುದ್ಧೀಕರಣ ಆಗಬೇಕು. ಆ ಕ್ಲೆನ್ಸಿಂಗ್ ಪ್ರಾಸೆಸ್ ಅಂತೀವಲ್ಲ, ಶುದ್ಧೀಕರಣ. ಸೂಕ್ಷ್ಮ ಶರೀರ ಅಂತ ಇರುತ್ತೆ ಈ ಶರೀರದ ಮೇಲೆ, ಚರ್ಮದ ಮೇಲೆ. ಆ ಸೂಕ್ಷ್ಮ ಶರೀರ, ನಿಮ್ಮ ಶರೀರದ ಮೇಲಿರುವ ಸೂಕ್ಷ್ಮ ಶರೀರ ಶುದ್ಧೀಕರಣವಾದರೆ ರಾತ್ರಿ ಮಲಗಿ ಬೆಳಗ್ಗೆ ಏಳೋಷ್ಟರಲ್ಲಿ ಶುದ್ಧೀಕರಣ ಆಗಬೇಕು. ಸೊ ಅವಾಗ ರಾತ್ರಿ ಕೆಟ್ಟ ಕೆಟ್ಟ ಕನಸು ಬೀಳುವಂಥದ್ದಿರಬಹುದು, ಯಾವುದೂ ಇರಬಾರ್ದು. ಭಯ ಆಗ್ಬಿಡೋದು, ಬೆಚ್ಚ ಬೀಳೋದು, ಬೆವ್ತು ಬಿಡೋದು ಹೆದರ್ಕೊಂಡು, ಇದ್ಯಾವುದು ಇರಬಾರ್ದು ಅನ್ನುವಂಥದ್ದು ಉದ್ದೇಶ. ಸೊ ಅದರಿಂದ ಈ ಒಂದು ನಾವು ಕೊಡುವ ಈ ಕೃಷ್ಣ ಕೀಲಕ ರತ್ನ ಏನು ತೋರಿಸಿದೇವಲ್ಲ, ಇದನ್ನು ನಾವು ಬಹಳ ವಿಶೇಷವಾಗಿ kethu jayanthi ದಿವಸ ಸಹಸ್ರ ಕೇತು ಶಾಂತಿ ಹೋಮದಲ್ಲಿ, ಅದರ ಜೊತೆಗೆ ಕುದೃಷ್ಟಿ ಪರಿಹಾರ ಹೋಮ, ಅದ್ರ ಜೊತೆಗೆ ಸ್ವಯಂವರ ಪಾರ್ವತಿ ಹೋಮ, ಅದ್ರ ಜೊತೆಗೆ ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳನ್ನೆಲ್ಲ ಮಾಡಿ ಆ ಹೋಮಗಳಲ್ಲಿ ಇದನ್ನು ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ನೀವು ಮಲಗುವಾಗ ನಿಮ್ಮ ಹಾಸಿಗೆ ಕೆಳಗಡೆ ನೀವು ಇಟ್ಕೊಂಡು ಮಲಗಿ, ಒಬ್ರದ್ದು ಇನ್ನೊಬ್ಬರು ಎಕ್ಸ್ಚೇಂಜ್ ಮಾಡ್ಕೊಂಬಿಡಿ, ಅಷ್ಟು ಮಾತ್ರ ಮಾಡಿ ಸಾಕು. ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ನಿಮಗೆ ಕಳಿಸ್ಕೊಟ್ಟಿದ್ರೆ ನೀವು ನಿಮ್ಮ ಹಾಸಿಗೆ ಕಡೆ ಇಟ್ಕೊಂಡು ಮಲ್ಕೊಂಡ್ರೆ ಸಾಕು, ನಿಮಗೆಲ್ಲ ಆರಾ ಕ್ಲೆನ್ಸಿಂಗ್ ಆಗುತ್ತೆ. ನಿಮ್ಮ ಯಾವುದೇ ನಿಮ್ಮ ಏನು ದಾಂಪತ್ಯಕ್ಕೆ ಇತ್ಯಾದಿಗಳಿಗೆಲ್ಲ ಯಾವುದೇ ಸಮಸ್ಯೆಗಳು ಕೊಡೋದಿಲ್ಲ. ಇದ್ರ ಕೆಲಸ ಇದೇನೋ, ನೀವು ಮಲಗಿ ನಿದ್ದೆ ಮಾಡ್ಬೇಕಾದ್ರೆ ನಿಮ್ಮ ಆರಾ ಕ್ಲೆನ್ಸಿಂಗ್ ಮಾಡೋದು ಅಷ್ಟೇ ಇದ್ರ ಕೆಲಸ. ಸೊ ಅದರಿಂದ ಮಿಕ್ಕಿದ ಯಾವುದೇ ಚಿಂತೆ ಮಾಡುವ ಅವಶ್ಯಕತೆ ನಿಮಗಿಲ್ಲ. ನೀವು ಹಾಯಾಗಿ ನೀವು ಮಲಗುವಾಗ ನಿಮ್ಮ ಹಾಸಿಗೆ ಕೆಳಗಡೆ ಈ ಕೃಷ್ಣ ಕೀಲಕ ರತ್ನ ನಿಮ್ಮ ಹೆಸರು ಸಂಕಲ್ಪ ಮಾಡಿ ಅಭಿಮಂತ್ರಣ ಮಾಡಿ ನಿಮಗೆ ಕೊಟ್ಟಿದ್ದಾದ್ರಿಂದ ನೀವು ಒಂದು ಸಲ ನೀವು ಬಳಸಿದ್ರಿ ಅಂದರೆ ಅದನ್ನು ನೀವೇ ಬಳಸಬೇಕು. ಓ ಇವತ್ತು ನೀನು ಇಟ್ಕೊಂಡು ಮಲ್ಕೋ, ಇವತ್ತು ಇನ್ನೊಬ್ಬನ ಇಟ್ಕೊಂಡು ಮಲ್ಕೊಳ್ಳಿ ಅಂತ ಮತ್ತೊಬ್ರಿಗೆ ಮತ್ತೊಬ್ಬರಿಗೆಲ್ಲ ಎಕ್ಸ್ಚೇಂಜ್ ಮಾಡಬಾರ್ದು. ಒಬ್ಬರ ಆರ ಇನ್ನೊಬ್ಬರ ಆರಾಗೆ ಅದು ಮ್ಯಾಚ್ ಆಗೋದಿಲ್ಲ. ಸೊ ಅದರಿಂದಾಗಿ ಹಾಗೆ ಮಾಡಬಾರ್ದು. ನಿಮಗೆ ಕಳಿಸಿದ್ದನ್ನು ನೀವೇ ಅದನ್ನು ಇಟ್ಕೊಂಡು ಆ ಹಾಸಿಗೆ ಕೆಳಗೆ ಇಟ್ಕೊಂಡು ಮಲ್ಕೊಳ್ತಕ್ಕಂಥದ್ದು ಖಂಡಿತವಾಗಿ ನಿಮ್ಗೆ ಅನುಕೂಲವಾಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು, ಆ ಒಂದು ರತ್ನ ಬೇಕು ನನಗೆ, ಇದು ನನಗೆ ಸಂಗ ನಂಗೆ ಬೇಕಿದು ಅಂತ ಅನ್ನುವಂಥವ್ರು, ನಿಮ್ಮ ಹೆಸರಲ್ಲಿ ಪೂಜೆ ಆಗಬೇಕು, ಕೇತು ಆರಾಧನೆ ಆಗಬೇಕು ಅಂದ್ಕೊಂಡಿರ್ತಕ್ಕಂಥವ್ರು, ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. kethu jayanthi ದಿವಸ ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್ ಮೆಸೆಂಜರ್, ಫೇಸ್ಬುಕ್ ಎಲ್ಲ ಕಡೆ ಶೇರ್ ಮಾಡಲಿಕ್ಕೆ ಮರಿಬೇಡಿ ಈ ವಿಡಿಯೋನ. ಟೆಲಿಗ್ರಾಮ್ನಲ್ಲಿ ಕೂಡ ಶೇರ್ ಮಾಡಿ ವಿಡಿಯೋನ. ಫೇಸ್ಬುಕ್ಕಲ್ಲಿ ನಮ್ಮ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಯೂಟ್ಯೂಬಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನದಲ್ಲಿ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.